ಎಂಸಿ ಪ್ರೊಡಕ್ಷನ್ ಹಾಗೂ ಹ್ಯಾಟ್ರಿಕ್ ಪ್ರೊಡಕ್ಷನ್ ಅರ್ಪಿಸುವ MODA KAVIDA MANJU ಚಲನಚಿತ್ರದ ಧ್ವನಿಸುರುಳಿ ಬಿಡುಗಡೆ ಕಾರ್ಯಕ್ರಮವನ್ನ ಇದೇ ತಿಂಗಳ ಹದಿನೇಳನೇ ತಾರೀಕು ಶುಕ್ರವಾರ ಸಂಜೆ ಏಳು ಗಂಟೆಯಿಂದ ನಯನ ಆಡಿಟೋರಿಯಂ ಅಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಖ್ಯಾತ ಗಾಯಕರಾದಂತಹ ರಾಜೇಶ್ ಕೃಷ್ಣ ಸರ್ ಅವರು, ನಂದಿತಾ ಮೇಡಮ್ ಅವರು ಹಾಗೆ ಹಲವಾರು ಗಾಯಕರ ಸುಮಧುರವಾದ ಕಂಠವನ್ನ ಆಲಿಸಬಹುದು. ಆಕ್ಟರ್ Raghuvir ಅವರ ಜನ್ಮದಿನದ ಚಿರಸ್ಮರಣೆಗಾಗಿ ಅವರ ಶಿಷ್ಯರಾದಂತಹ ಹ್ಯಾಟ್ರಿಕ್ ಪಿ ಎನ್ ಸೂರ್ಯರವರು ಪ್ರತಿಭೋತ್ಸವ ಅನ್ನುವಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಪ್ರತಿಭೆ ನಿಮ್ಮದು, ಪ್ರೋತ್ಸಾಹ ನಮ್ಮದು ಅನ್ನುವಂತಹ ಶೀರ್ಷಿಕೆಯಡಿ ಈ ಕಾರ್ಯಕ್ರಮ ಮೂಡಿ ಬರುತ್ತಿದೆ. ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಅತ್ಯದ್ಭುತವಾದಂತಹ ಒಂದು ವೇದಿಕೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರಾದ ಶ್ರೀಯುತ SANTHOSH HEGADE ಅವರು, ರಾಘವ್ ಲೋಕಿಯವರು, ಹೀಗೆ ಹಲವಾರು ಗಣ್ಯಾತಿ ಗಣ್ಯರು ಆಗಮಿಸಲಿದ್ದಾರೆ. ಧ್ವನಿಸುರುಳಿ ಕಾರ್ಯಕ್ರಮ ಹಾಗೂ ಪ್ರತಿಭೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ವೇದಿಕೆ ಸಜ್ಜಾಗಿದೆ. ನಿಮ್ಮೆಲ್ಲರ ಬರುವಿಕೆಯ ನಿರೀಕ್ಷೆಯಲ್ಲಿದ್ದೇವೆ. ನಮಸ್ಕಾರ.